ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಶ್ರೀ ಕೂಡಲ ಸಂಗಮೇಶ್ವರ ಸೇವಾ ಟ್ರಸ್ಟ್ ಉದ್ಘಾಟಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲದ ಕೂಡಲ ಸಂಗಮೇಶ್ವರ ಕಾಲೋನಿಯಲ್ಲಿ ಶ್ರೀ ಕೂಡಲ ಸಂಗಮೇಶ್ವರ ಸೇವಾ ಟ್ರಸ್ಟ್ ಉದ್ಘಾಟನೆ ಹಾಗೂ ಕೂಡಲ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರಮಿಕರಿಗೆ ಗೌರವ ಸನ್ಮಾನ ಸಮಾರಂಭವನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ನಗರಸಭೆ ಅಧ್ಯಕ್ಷೆ ಸುಧಾರಣೆ ಸಂಗಮ್, ಉಪಾಧ್ಯಕ್ಷೆ ಕಾಳಮ್ಮ ಜಕ್ಕ, ವಾರ್ಡ್ನ ಸದಸ್ಯೆ ಶೋಭಾ ಆಮ್ದ್ಯಾಳ್ ಆಗಮಿಸಿದರು. ಇದೇ ಸಮಯದಲ್ಲಿ ವಾರ್ಡ್ನ ಹಿರಿಯ ಶ್ರಮಿಕರಿಗೆ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮತ್ತು ಮುಖ್ಯ ಅತಿಥಿಗಳು ಸತ್ಕರಿಸಿ ಗೌರವಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಕೂಡಲ ಸಂಗಮೇಶ್ವರ ಸೇವಾ ಟ್ರಸ್ಟ್ ಅಧ್ಯಕ್ಷ ಶರಣಯ್ಯ ಹಿರೇಮಠ ವಹಿಸಿದರು. ಕಾಲೋನಿಗೆ ಸಮುದಾಯ ಭವನ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಶಾಸಕ ವಿಜಯಾನಂದ ಕಾಶಪ್ಪನವರಿಗೆ ಮತ್ತು ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್ ಅವರಿಗೆ ಶ್ರೀ ಕೂಡಲ ಸಂಗಮೇಶ್ವರ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಮನವಿಯನ್ನು ನೀಡಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿದರು.
ಆದ ಶ್ರೀ ಕೂಡಲ ಸಂಗಮೇಶ್ವರಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಶ್ರೀ ಕೂಡಲ ಸಂಗಮೇಶ್ವರ ಸೇವಾ ಸಂಘ ಇಳಕಲ್ ಕೂಡಲ ಸಂಗಮ ಕಾಲನಿ ಎಂದೇ ಪ್ರಸಿದ್ಧ ಆದಂತಹ ಈ ಒಂದು ಪವಿತ್ರವಾದ ಕ್ಷೇತ್ರದ ನೂತನವಾಗಿ ರಚಿಸಿರುವಂತಹ ಈ ಒಂದು ಸಂಘದ ಉದ್ಘಾಟನೆ, ದಿನನಿತ್ಯ ಕೂಲಿ ಶ್ರಮಿಕ ವರ್ಗದ ಒಂದು ಸಾಧಕರ ಸನ್ಮಾನ ಸಮಾರಂಭ ಹಾಗೂ ಕೂಡಲ ಸಂಗಮೇಶ್ವರ ಜಾತ್ರಾ ಮಹೋತ್ಸವ, ಈ ಒಂದು ಸಮಾರಂಭದ ವೇದಿಕೆಯ ಅಧ್ಯಕ್ಷದ ಸ್ಥಾನವನ್ನು ವಹಿಸಿರುವಂತಹ ಈ ಸಂಘದ ಅಧ್ಯಕ್ಷರು ಆತ್ಮೀಯರು ಆದಂತಹ ಶ್ರೀ ಶರಣಯ್ಯ ಹಿರೇಮಠ ಅವರೇ, ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಇಳಕಲ್ ನಗರಸಭೆಯ ಅಧ್ಯಕ್ಷರು ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಕಾಳಮ್ಮ ಜಕ್ಕ ಅವರೇ, ಇನ್ನೋರ್ವ ನಗರಸಭೆಯ ಸದಸ್ಯರಾದಂಥ ಶ್ರೀಮತಿ ಶೋಭಾ ಅಮ್ದಾಳ್ ಅವರೇ ಹಾಗೂ ನಮ್ಮ ಇಳಕಲ್ ತಾಲೂಕಿನ ಲಿಂಗಾಯತ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದಂತಹ ಮಾಂತಗೌಡ ಪಾಟೀಲ್ ಅವರೇ, ಯುವ ಮಿತ್ರರು, ಯುವ ಮುಖಂಡರು ಆದಂತಹ ಆಕಾಶ್ ದೊಡ್ಡಮನಿ ಅವರೇ ಹಾಗೂ ಉಪಸ್ಥಿತಿರುವಂಥ ನಮ್ಮ ಈ ಸಂಘದ ಉಪಾಧ್ಯಕ್ಷರಾದಂತಹ ಗುರು ಗಾಣಿಗೇರಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂತಹ ದೊಡ್ಡಪ್ಪ ಹಡಪದವರೇ, ಖಜಾಂಚಿ ಆದಂತಹ ಅಯ್ಯಪ್ಪ ತೊಂಡ್ಯಾಳ್ ಅವರೇ ಮತ್ತು ಕಿರಿಗಿಯವರೇ ಹಾಗೂ ಸಂಘದ ಎಲ್ಲ ಸದಸ್ಯರೇ, ಉಪಸ್ಥಿತಿರುವಂಥ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಆರವ ಇವನ ಆರವ ಎಂದೆನಿಸಿದರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದು ಎನಿಸಯ್ಯ ಕೂಡಲ ಸಂಗಮ ದೇವ ಅಂತ. ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯ ಇಲ್ಲದ ಧರ್ಮ ಅದು ಯಾವುದಯ್ಯ ಅಂದು. ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ಅದೇ ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ. ಯಾಕೆ ನಾನು ಈ ಎರಡು ವಚನಗಳನ್ನು ಹೇಳಿದ್ನಂದ್ರ, ನಾನು ಕೂಡಲ ಸಂಗಮ ಕಾಲನಿಗೆ ಬಂದ್ರೆ ಸಾಕು, ಇಲ್ಲಿ ಎಲ್ಲ ಧರ್ಮದವ್ರನ್ನ ನಾನು ನೋಡ್ತೀನಿ, ಎಲ್ಲ ಜಾತಿ ಜನಾಂಗದವ್ರನ್ನ ನೋಡ್ತೀನಿ. ಅದ್ರಾಗ ವಿಶೇಷ ಅಂದ್ರೆ ಕಡು ಬಡವರು, ಶ್ರಮಿಕ ವರ್ಗ. ನಮ್ಮ ದೊಡ್ಡಪ್ಪ ಹಡಪದವರು ಹೇಳಿದ ಹಾಗೆ ಶ್ರಮಿಕ ಜನ ಇರುವಂತ ಕಾಲನಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಕೂಡಲ ಸಂಗಮ ಕಾಲನಿ ಅನ್ನೋ ಮಾತನ್ನು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಅದಕ್ಕೆ ನಿಮ್ಮೆಲ್ಲರ ಪುಣ್ಯ ಭಾಗ್ಯ ಇರಬೇಕು. ಆ ಕೂಡಲ ಸಂಗಮನಾಥ ಇಲ್ಲಿ ಸಾಕ್ಷಾತ್ ನಿಮ್ಮ ಒಂದು ಈ ಪವಿತ್ರವಾದ ಕ್ಷೇತ್ರದಲ್ಲಿ ಆ ಕೂಡಲ ಸಂಗಮನಾಥ ಇದ್ದಿದ್ದು ನಿಮ್ಮೆಲ್ಲರ ಭಾಗ್ಯ ಪುಣ್ಯ ಮಾಡುವಂತರು ಅಂತ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ಕಾಲನಿಯನ್ನ ರಚಿಸುವಂತ ಸಂದರ್ಭದಲ್ಲಿ ನಮ್ಮ ದೊಡ್ಡಪ್ಪ ಹಡಪದು ಸೂಕ್ಷ್ಮವಾಗಿ ಹೇಳಿದ್ರು, ಬಹುತೇಕ ಇಲ್ಲಿ ಒಂದು ಮನೆ ಕೂಡ ಇರಲಿಲ್ಲ. ನನಗ್ ಗೊತ್ತಿದೆ, ಗುರು ಗಾಣಿಗರಿಗೆ ಗೊತ್ತಿದೆ, ನಮ್ಮ ಇವನ ಹೆಸರೇನು ನಬಿ ಗೊತ್ತೈತಿ, ಇವ್ರ ಹೆಸರೇನು ಶಿವಾನಂದ, ಬಹಳಷ್ಟು ಜನಕ್ಕೆ ಗೊತ್ತೈತಿ. ಇಲ್ಲಿ ಒಂದು ಮನೆ ಕೂಡ ಇರಲಿಲ್ಲ. ಬಹುತೇಕ ಕೆಲವಷ್ಟು ಗುಡಿಸಲುಗಳಿದ್ದು, ಕೆಲವಷ್ಟು ನಮ್ಮ ನಗರಸಭೆಯ ಕ್ವಾರ್ಟರ್ಸ್ ಇದ್ದು.
PWD quarters. ಅದು ಬಿಟ್ರೆ ಬರೀ ಗುಡಿಸಲಿದ್ದು, ತಗಡಿನ ಸಡ್ಡು ಪಾಪ ಅದು ಇದು ಹಾಕೊಂಡು ಕೆಲವಷ್ಟು ಜನ ವಾಸ ಮಾಡ್ತಿದ್ರು. ಅವನು ಮಾಡೋಣ, ನಿಮ್ಮ ಆಶೀರ್ವಾದದಿಂದ ನಾ ಅದೀನಿ, ನಮ್ಮ ಸರ್ಕಾರದ ಆಶೀರ್ವಾದದಿಂದ ನಿಮ್ಗೆಲ್ಲರಿಗೂ ಮನೆ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಆವಾಗ ನಮ್ಮ ತಂದೆಯವರು ಶಾಸಕರು, ಕರ್ನಾಟಕ ಗಣ ಸರ್ಕಾರದ ಸಚಿವರಾಗಿದ್ದರು. ಬಹುತೇಕ ಇಳಕಲ್ ನಗರದಲ್ಲಿ ಕೂಡಲ ಸಂಗಮ ಕಾಲನಿ ಆದಿಯಾಗಿ ದುರ್ಗಾದೇವಿ ನಗರ ಇರ್ಬೋದು, ನಮ್ಮ ಜನ್ನತ್ ನಗರ ಆಗಿರ್ಬೋದು, ವಿನಾಯಕ ನಗರ ಆಗಿರ್ಬೋದು, ಲಕ್ಷ್ಮೀ ನಗರ ಆಗಿರ್ಬೋದು, ಮತ್ತು ನಮ್ಮ ಗುರ್ಲಿಂಗಪ್ಪ ಕಾಲನಿ ಆಗಿರ್ಬೋದು, ಮತ್ತು ನಮ್ಮ ಅನೇಕ ಏನು 3F ಘೋಷಣೆ ಆದಂಥ ಸ್ಲಮ್ಗಳಿರ್ಬೋದು. ಇಲ್ಲಿ ವಾಸಿಸುವಂತ ಜನ ಎಲ್ಲ ಅವ್ರಿಗೆ ಮನೆ ಇರಲಿಲ್ಲ, ಸೈಟ್ ಕೂಡ ಇರಲಿಲ್ಲ, ಜಾಗ ಕೂಡ ಇರಲಿಲ್ಲ. ಬಹಳಷ್ಟು ಜನ ಅಲ್ಲೆಲ್ಲೆಲ್ಲೆಲ್ಲಿ ಇಳಕಲ್ ನಗರದೊಳಗೆ ಬಡ ನೇಕಾರರು, ಶ್ರಮಿಕ ವರ್ಗ, ದಿನನಿತ್ಯ ದುಡಿದು ತಿನ್ನಂಥವ್ರು ಪಾಪ, ಹಣ್ಣು ಕಾಯಿಯೋ ಇನ್ನೊಂದು ಮಾರ್ಕೊಂಡು ಜೀವನವನ್ನ ಸಾಗಿಸುವಂತ ಜನ. ಅವಾಗ ನಮ್ಮ ತಂದೆಯವರು ಅಂದು ನಮ್ಮ ಪುರಸಭೆಯ ಅಧ್ಯಕ್ಷರಾಗಿ ಸನ್ಮಾನ್ಯ ವೆಂಕಟೇಶ್ ಸಾಕಾ ಅವರಿದ್ದರು. ಅವತ್ತು ಇಳಕಲ್ನಲ್ಲಿರುವಂತಹ ಈ ಎಲ್ಲ ಕಾಲನಿಯ ಜಾಗವನ್ನ ಆಶ್ರಯ ಕಾಲನಿಗಾಗಿ ಬಿಟ್ಟು ಕೊಡಬೇಕು ಅಂತೇಳಿ, ಅವತ್ತು ಅದು ನಗರಸಭೆ ಜಾಗ, ಇದು PWD ಜಾಗ, ಅವನ್ನೆಲ್ಲವನ್ನ ವರ್ಗಾಯಿಸಿದ್ರು. ಆಶ್ರಯ ಬಡಾವಣೆಗಾಗಿ ಎಲ್ಲ ಕಾಲನಿಗಳನ್ನ ವರ್ಗಾಯಿಸಿ ಕೆಲವಷ್ಟು ಸ್ಲಮ್ ಅಂತ ಘೋಷಣೆ ಆದವು. ನಮ್ಮಲ್ಲಿ ಒಟ್ಟು 3F ಘೋಷಣೆ ಆದಂತ 13 ಸ್ಲಮ್ ಅದಾವ. ಆ ಎಲ್ಲ ಕಾಲನಿಗಳನ್ನ ಜಾಗೆಯನ್ನ ಆಶ್ರಯ ಕಾಲನಿಗೆ ಬಿಟ್ಟುಕೊಟ್ಟು, ಆಶ್ರಯ ಕಾಲನಿಯಿಂದ ಅಲ್ಲಿ ಎಲ್ಲರಿಗೂ ಸೈಟ್ ಅನ್ನು ಅಳತಿ ಮಾಡಿದ್ವಿ. ಬಹುತೇಕ ಈ ಕಾಲನಿಯಲ್ಲಿ ನಾನೇ ಟೇಪ್ ಹಿಡಿದು ಗುರು ಗಾಣಿಗೇರ್ ಸಾಕ್ಷಿ ಅದನ, ಶಿವಾನಂದ ಸಾಕ್ಷಿ ಅದನ, ನಬಿ ಸಾಕ್ಷಿ ಅದನ, ನಮ್ಮ ಹುಸೇನ್ ಕಂದಗಲ ಬೋಯ್ ಇಲ್ಲಿ ಎಲ್ಲೇ ಅದನ, ಎಲ್ಲೋಗ್ಯಾನ? ನಾವೇ ಸ್ವತಃ ಟೇಪ್ ಹಿಡಿದು ಅಳತಿ ಮಾಡಿದ್ವಿ. ಒಬ್ಬೊಬ್ಬರಿಗೆ 20-30 ಜಾಗೆ ಕೊಡಬೇಕು. ಅದ್ರಾಗ ಆಶ್ರಯ ಏನು ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮ ದಿಂತ್ರ ತಮಗೆ ಮನೆ ಕಟ್ಟಿಕೊಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರು. ತಕ್ಷಣ ಇದ್ದ ಜಾಗದಾಗ ನೀವೆಲ್ಲಿದ್ರೆ ಅಲ್ಲೇ, ನೀವೆಲ್ಲಿ ಗುಡಿಸ್ಲು ಹಾಕೊಂಡಿದ್ರೆ ಅದೇ ಜಾಗ ಅಳತಿ ಮಾಡಿ 20-30 ಅಳತಿ ಮಾಡಿ ಅಲ್ಲೇ ಅವನ್ನ ಎಲ್ಲವನ್ನ ಜಾಗ ಹಸ್ತಾಂತರ ಮಾಡಿ 20-30 ಸೈಟ್ ಕೊಟ್ಟು, ಹಂಗ ಮತ್ತೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅವರಿಗೆ 25,000 ರೂಪಾಯಿ ಸಾಲದ ಮುಖಾಂತರ ಮನೆ ಕಟ್ಟೋದಕ್ಕ ಅಂದಿನ ಕಾಲಕ್ಕ, ಇದು ಯಾವಾಗ 1999 ಹಿಡಿದು 2003ರೊಳಗ ಇವೆಲ್ಲ ಇಳಕಲ್ಲಲ್ಲಿರುವಂತ ಬಡಾವಣೆಗಳು, ಇವತ್ತು 3F ಘೋಷಣೆ ಆದಂತಹ ಸ್ಲಮ್ಗಳು ಕೂಡ ಇದ್ದ ಜಾಗೆಯಲ್ಲೇ ನಿಮಗೆ ಮನೆಯನ್ನ ಕಟ್ಟಿಕೊಡುವಂತ ಕೆಲಸ ಅಂದು ನಮ್ಮ ತಂದೆಯವರು ಮಾಡಿದ್ರು ಅನ್ನೋದನ್ನು ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾನು ಪ್ರತ್ಯಕ್ಷ ಸಾಕ್ಷಿ ಅದಕ್ಕೆ. ನಾನು ಕೂಡ ಕೆಲವಷ್ಟು ಕಡೆ ಅದೇ ನಾನು ರಾಜಕೀಯದಲ್ಲಿ ಗುರುತಿಸ್ಕೊಳ್ಳುವಂತ ಕೆಲಸ ಮಾಡಿದ್ದೆ. ಅವತ್ತು ನಾನೇ ಸ್ವತಃ ಎಲ್ಲರಿಗೂ ಸೈಟನ್ನು ಅಳತಿ ಮಾಡಿಕೊಟ್ಟೆ. ಇದೊಂದೇ ಅಲ್ಲ, ಗೌಳೇರ್ ಗುಡಿ ಇರ್ಬೋದು, ಗೌಳೇರ್ ಗುಡಿ ಮರ್ತೀನಿ, ಇನ್ನೂ ಭಾಳ ಅದಾವು, 13 ಸ್ಲಮ್ ಘೋಷಣೆ ಅದಾವು. 25,000 ರೂಪಾಯಿ ಸಾಲವನ್ನ ಇವತ್ತು ಸರ್ಕಾರ ಕೊಡ್ತು, ಅದನ್ನ ತಮ್ಮ ಇದ್ದ ಜಾಗೆ ತಮಗೆ ಮಾಡಿದ್ದು, ಆ ಮನೆಗಳನ್ನ ಕಟ್ಟುವಂತ ಕೆಲಸ ಆಯಿತು. ಬಹುತೇಕ ಇವತ್ತು ಬಹಳ ಸುಂದರ ಮನೆಯನ್ನ ಕಟ್ಟಿಕೊಂಡಿದ್ದೀರಿ. ತಮ್ಮ ಉದ್ಯೋಗದ ಮೇಲೆ ಪಾಪ ದುಡಿದು ಕಷ್ಟಪಟ್ಟು ದೊಡ್ಡ ದೊಡ್ಡ ಮನೆ ಕಟ್ಟಿಕೊಂಡಿದ್ದೀರಿ ಪಾಪ. ಆದ್ರೆ ಅವತ್ತಿನ ಕಾಲ ಪರಿಸ್ಥಿತಿನೇ ಬೇರೆ ಇತ್ತು. ಇವತ್ತು ತಾವೆಲ್ಲ ಏನೋ ಕಷ್ಟಪಟ್ಟು ಇವತ್ತು ಒಂದು ಒಳ್ಳೆಯ ಮನೆಯಲ್ಲಿ ಇವತ್ತು ವಾಸ ಮಾಡುವಂತ ಪರಿಸ್ಥಿತಿ ಬಂದಿದ್ದೀರಿ. ಅದು ಅಲ್ಲದೆ 25,000 ರೂಪಾಯಿಕ ಬಹುತೇಕ ಅದು ಸಾಲ ಕೊಟ್ಟಿದ್ವಿ ಸರ್ಕಾರದ ವತಿಯಿಂದ, 25,000 ರೂಪಾಯಿ ಸಾಲ. ಆ ಸಾಲ ಬಹುತೇಕ ಯಾರೂ ಕಟ್ಟಿದ್ದಿಲ್ಲ. ಕೆಲವಷ್ಟು ಜನ ಪಾಪ ಒಳ್ಳೆ ದುಡಿಮೆ ಮಾಡಿದವರು ಸಾಲ ಕಟ್ಟಿದ್ರು. ಕೆಲವಷ್ಟು ಜನ ಅಂತೂ ಕಟ್ಟೇ ಇರಲಿಲ್ಲ. ಅದು ಸಾಲ ಬಡ್ಡಿ ಹೋಗಿ 1.5 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ, 2.5 ಲಕ್ಷ ರೂಪಾಯಿ ಆಗಿತ್ತು. ಅವಾಗ ನಾನು ಶಾಸಕನಾದೆ. ನಿಮ್ಮ ಆಶೀರ್ವಾದದಿಂದ 2013ರಲ್ಲಿ ನಾನು ಶಾಸಕನಾದ ಮೇಲೆ ಇಂದಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಎಷ್ಟು ಆಶ್ರಯ ಬಡಾವಣೆಗಳಲ್ಲಿ 25,000 ರೂಪಾಯಿ ಸಾಲವನ್ನು ಕಟ್ಟಿರುವಂತಹ ಮನೆಗಳಿತ್ತು. ಸ್ಲಮ್ನಲ್ಲಿ ಕಟ್ಟಿರ್ಬೋದು, ವಾಂಬೆ ಮನೆ ಕಟ್ಟಿರ್ಬೋದು, ಎಲ್ಲ ಮನೆಗಳನ್ನ ಆ ಕೊಟ್ಟಿರುವಂತಹ ಸಾಲ ಮತ್ತು ಬಡ್ಡಿಯನ್ನ ಸುಮಾರು 400 ಕೋಟಿ ರೂಪಾಯಿಯನ್ನ ಇವತ್ತು ಸಾಲ ಮತ್ತು ಬಡ್ಡಿಯನ್ನ ಮನ್ನಾ ಮಾಡಿದಂತ ಪುಣ್ಯಾತ್ಮ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಯಾರು ಮಾಡ್ಯಾರ ಅವ್ರು ನೆನೆಸ್ಲೇಬೇಕು ನಾವು. ಅದು ನಾನೇ ಮಾಡಿರ್ಬೋದು, ನಾನು ಹಿಂದೆಯವ್ರು ಮಾಡಿರ್ಬೋದು, ಮುಂದೆವ್ರು ಮಾಡ್ಬೋದು, ಬಿಡ್ಬೋದು. ನನಗೆ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತವ್ರು ನಾವು. ವಿವಿಧ ಧರ್ಮ, ಜಾತಿ, ಜನಾಂಗದಲ್ಲಿ ಕೂಡ ಇವತ್ತು ಪ್ರೀತಿ ವಿಶ್ವಾಸದಿಂದ ತಾವೆಲ್ಲ ಯಾವುದೇ ಭೇದ ಭಾವ ಇಲ್ಲಾರ್ದೆ ಇಲ್ಲಿ ಏನೋ ಆ ಪವಿತ್ರವಾದ ಕೂಡಲ ಸಂಗಮನ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ತಾವೆಲ್ಲ ವಾಸ ಮಾಡ್ತಿರಲ್ಲ, ಅದು ಭಗವಂತನಿಗೆ ನಿಜವಾಗ್ಲೂ ಮೆಚ್ಚುಗೆಯನ್ನು ಪಡಿಸುವಂತ ಕೆಲಸ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ದೇಶ ಒಂದು ಜಾತಿ ಒಂದು ಧರ್ಮಕ್ಕ ಸೀಮಿತ ಆದಂತ ದೇಶ ಅಲ್ಲ. ಎಲ್ಲ ಜಾತಿ ಜನಾಂಗಗಳಿಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ. ಆ ತತ್ವದ ಆಧಾರದ ಮೇಲೆ ಈ ದೇಶವನ್ನ ಕಟ್ಟಲಾಗಿದೆ. ಈ ದೇಶದಲ್ಲಿ ನಾವು ನೀವು ಇವತ್ತು ಒಂದೇ ತಾಯಿ ಮಕ್ಕಳ ಆಗದೇ ಇದ್ರೂ ಕೂಡ ಒಂದೇ ತಾಯಿ ಮಕ್ಕಳಾಗಿ ನಾವು ಜೀವನವನ್ನು ಸಾಗಿಸುವಂತ ನಿಟ್ಟಿನಲ್ಲಿ ನಾವು ನಡೀತಾ ಇದ್ದೀವಿ. ಆದ ಕಾರಣ ಇವತ್ತೇನು ನಮ್ಮ ಕೂಡಲ ಸಂಗಮ ಕಾಲನಿ ನಮ್ಮ ಎಲ್ಲ ಗುರು ಹಿರಿಯರು, ನಮ್ಮ ಹಿರೇಮಠವರಾದಿಯಾಗಿ ದೊಡ್ಡಪ್ಪ, ನಮ್ಮ ಗುರು ಗಾಣಿಗೇರವರು ಮತ್ತು ವಿಶೇಷವಾಗಿ ನಮ್ಮ ರೈತ ಹೋರಾಟಗಾರರು, ರೈತ ಸಂಘಟನೆ ಹೋರಾಟಗಾರರಾದಂಥ ನಮ್ಮ ಬಂಡ್ರಗಲ್ ಅವರು ಹಿರಿಯರು ಬಂದಾರ. 80 ವರ್ಷ ಅವ್ರಿಗೆ ಪಾಪ, 82 ಅನ್ರಿ, 80 ರನ್ನಿಂಗ್, ಅಷ್ಟು ಹಿರಿಯರು ಅವರು. ನಮ್ಮ ಗೊರಬಾಳದವ್ರು ಇಲ್ಲೇ, ಅವರು ಕೂಡ ಇಲ್ಲಿ ಸಾಧಕರ ಪಟ್ಟಿಯಲ್ಲಿ ಅವರು ಸನ್ಮಾನವನ್ನು ಪಡೆದು, ಯಾಕಂದ್ರೆ ಯಾರು ದುಡ್ದಾರ, ಯಾರು ಶ್ರಮಿಕ ಜೀವಿಗಳದಾರ, ಯಾರು ಸಮಾಜಕ್ಕೋಸ್ಕರ ದುಡ್ದಂಥವ್ರಿಗೆ ಅವ್ರಿಗೆ ಗುರುತಿಸುವಂತ ಕೆಲಸ ಸಮಾಜದಲ್ಲಿ ಆದಾಗ ನಿಜವಾಗ್ಲೂ ಇನ್ನೊಬ್ಬನ ಅರ್ಥ ಮಾಡ್ಕೊಂತಾನ, ನೋಡಪ್ಪ ನನಗೂ ಒಂದ್ ದಿವಸ ಗೌರವ ಬರುತ್ತೆ, ನಾನು ದುಡಿಬೇಕು, ನಾನು ಮುಂದೆ ಬರಬೇಕು ಅನ್ನೋದನ್ನ ಯಾರು ಛಲದಿಂದ ಪ್ರಯತ್ನ ಮಾಡ್ತಾರೋ ಅವರಿಗೆ ಖಂಡಿತವಾಗಿ ಆ ಶ್ರಮಿಕ ಜೀವಿಗಳಿಗೆ ಸನ್ಮಾನ ಇದ್ದೇ ಇರುತ್ತೆ, ಗೌರವ ಸಿಕ್ಕೇ ಸಿಗುತ್ತೆ ಅನ್ನೋದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ತಾವೆಲ್ಲ ಈ ಒಂದು ಕಾಲನಿಯಲ್ಲಿ ಇವತ್ತು ತಾವು ಬಹಳ ಸಂತೋಷವಾಗಿದ್ದೀರಿ ಅನ್ನೋ ಭಾವನೆಯಿಂದ ಇವತ್ತು ಕೆಲವಷ್ಟು ಸಮಸ್ಯೆಗಳು ಇದ್ದೇ ಇರ್ತಾವೆ. ಇವತ್ತು ಕುಡಿ ನೀರಿನ ಸಮಸ್ಯೆ ಇರ್ಬೋದು, ರಸ್ತೆ ಇರ್ಬೋದು. ತಮ್ಮ ಬೇಡಿಕೆ ಇತ್ತು ಇಲ್ಲಿ ಒಂದು ಸಮುದಾಯ ಭವನ ಆಗಬೇಕು, ಸರ್ವಧರ್ಮ ಎಲ್ಲ ಧರ್ಮೀಯರಿಗೂ ಬೇಕಾದ ಭವನ. ಇವತ್ತು ಮದುವೆ ಆಗಿರ್ಬೋದು, ಮನೆಯಲ್ಲಿ ಏನೇನೋ ಚಿಕ್ಕ ಪುಟ್ಟ ಕಾರ್ಯ ಇದಾವು, ಅವ್ನು ಮಾಡ್ಕೋಬೇಕಂದ್ರೆ ತಮಗೆ ಸಮುದಾಯ ಭವನ ಬೇಕಾ. ಯಾಕಂದ್ರೆ 20-30ರಲ್ಲಿ ತಾವು ವಾಸ ಮಾಡ್ತಾ ಇದ್ದೀರಿ. ಅದಕ್ಕೆ ತಾವು ಬಹಳ ವರ್ಷಗಳಿಂದ ಬೇಡಿಕೆ ಇಟ್ಟಿದ್ರಿ. ಬಹುತೇಕ ನಾನು ಅನೇಕ ಸಾರಿ ಹೇಳಿದ್ದೆ ನಮ್ಮ ಗುರು ಗಾಣಿಗೇರವರಿಗೆ, ನಮ್ಮ ದೊಡ್ಡಪ್ಪ ಅಡ್ಪದವರಿಗೆ, ಇಲ್ಲಿ ತಾವು ಒಂದು ಸಂಘವನ್ನು ರಚನೆ ಮಾಡಿಕೊಡ್ರಿ, ಒಂದು ಸಂಘ ರಚನೆ ಮಾಡಿಕೊಡ್ರಿ ಅಂದ್ರೆ ನಾನು ಅನುದಾನವನ್ನು ಕೊಡೋದಕ್ಕೆ ಬಹಳ ಸರಳ ಆಗತ್ತಂತ ನಾನು ವಿಚಾರ ಮಾಡಿದ್ದೆ. ಆ ರೀತಿಯಲ್ಲಿ ಇವತ್ತು ನೂತನ ಸಂಘವನ್ನು ಕೂಡ ನನ್ನ ಕಡೆ ಉದ್ಘಾಟನೆ ಮಾಡಿಸಿದ್ರಿ. ಆ ಸಂಘವನ್ನ ಉದ್ಘಾಟನೆ ಮಾಡಿದ್ದಕ್ಕೆ ನಾನು ಅಧ್ಯಕ್ಷರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ವೇದಿಕೆ ಪರವಾಗಿ ನಾನು ನಿಮಗೆ ವಿಶೇಷವಾದ ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸ್ತೇನೆ. ಇವತ್ತೇನು ಸಂಘದ ವನ್ನು ಮಾಡಿ ಇಲ್ಲಿ ಒಂದು ಸಮುದಾಯ ಭವನ ಮತ್ತು ಅನೇಕ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತ ಏನು ಕೆಲವಷ್ಟು ಕುಡಿನೀರಿನ ಸಮಸ್ಯೆ, ರಸ್ತೆ ಇವೇನದಾವು ನಮ್ಮ ನಗರಸಭೆ ಅಧ್ಯಕ್ಷರದಾರ. ಅವ್ರಿಗೆ ಈಗೇ ನಾನು ಈ ವೇದಿಕೆ ಪರವಾಗಿ ನಾನು ಸೂಚನೆ ಕೊಡ್ತೀನಿ. ಈ ವರ್ಷದ ತಮ್ಮ ಅಭಿವೃದ್ಧಿ ಹಣದಲ್ಲಿ, ನಿಮ್ಮ ನಗರಸಭೆಯ ಅಭಿವೃದ್ಧಿ ಹಣದಲ್ಲಿ ಈ ವರ್ಷದ ಅವಧಿಯಲ್ಲೇ ನಿಮ್ಮ ಎಲ್ಲ ಕೆಲಸಗಳನ್ನು ಹಾಕೊಂಡು ಮುಗಿಸಿಕೊಡಬೇಕು ಅನ್ನೋದನ್ನ ಇಲ್ಲಿ ಬಹಳ ಕಟ್ಟುನಿಟ್ಟವಾಗಿ ನಾನು ಇವತ್ತು ನಮ್ಮ ಅಧ್ಯಕ್ಷರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ನನ್ನ ಕೆಲಸ ಸಮುದಾಯ ಭವನ, ಸರ್ವಧರ್ಮ ಸಮುದಾಯ ಭವನವನ್ನು ನೀವು ನಿರ್ಮಾಣ ಮಾಡೋದು ಬಹಳ ಕನಸೈತಿ. ಬಹುತೇಕ ನಾನಿವತ್ತು ನೀವು ಒಂದು ಅಂದಾಜು ವೆಚ್ಚವನ್ನು ರೆಡಿ ಮಾಡ್ರಿ, ಎಷ್ಟು ಜಾಗ ಇದೆ, ಅದಕ್ಕೆ ಎಷ್ಟು ಅನುದಾನ ಬೇಕಾಗ್ಬೋದು. ನೀವು ಇಂಜಿನಿಯರಿಗೆ ಕೊಟ್ಟು ಒಂದು ಅನುದಾನವನ್ನ, ಅದೆಷ್ಟೇ ಆಗಲಿ, 20 ಆಗಲಿ 30 ಲಕ್ಷ ಆಗಲಿ, ನಿಮಗೊಂದು ಒಳ್ಳೆ ಸುಂದರ ಸಮುದಾಯ ಭವನವನ್ನು ಕಟ್ಟಿಕೊಡುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವು ಎಷ್ಟೇ 20 ಆಗಲಿ 30 ಆಗಲಿ, ಆ ಒಂದು ಅಂದಾಜು ವೆಚ್ಚವನ್ನು ನೀವು ಇಂಜಿನಿಯರಿಗೆ ಕೊಟ್ಟು ಒಂದು ಪ್ಲಾನ್ ಅನ್ನು ಮಾಡ್ರಿ. ನೀವು ನಾಳೆ ನನಗೆ ಆ ಪ್ಲಾನ್ ಅನ್ನು ತಂದು ಕೊಟ್ರೆ ನಾನು ನಾಳೆ ಪತ್ರ ಕೊಡ್ತೀನಿ ನಿಮಗೆ. ಎಷ್ಟು ಅನುದಾನ ಅಂತೀರಿ, ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಆ ಅನುದಾನವನ್ನು ಕೊಡುವಂತ ಕೆಲಸ ಮಾಡ್ತೀನಿ. ಇಲ್ಲ ನೇರವಾಗಿ ಸರ್ಕಾರದಿಂದನೇ ನಮ್ಮ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಿಂದ ನಿಮಗೆ ಆ ಅನುದಾನವನ್ನು ಒದಗಿಸಿ ಒಂದು ಕೇವಲ ಒಂದು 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 ಶುದ್ಧವಾದ ಬಂಗಾರದಲ್ಲಿ 4 ಕೆಜಿ 93 ಗ್ರಾಮದಲ್ಲಿ ಇವತ್ತು ಆ ಕಳಸವನ್ನ ಇವತ್ತು ಬಂಗಾರದ ಲೇಪನವನ್ನ ಮಾಡಿ ನಿನ್ನೆ ಅಭಿಷೇಕ ಮಾಡಿ ನಾನು ಬಂದಿದ್ದೀನಿ. ನಾಳೆ ದಿವಸ ನೀವು ನೋಡ್ತೀರಿ ಆ ರಥೋತ್ಸವದ ಮೇಲೆ ಕಳಸ ಒಂದು ಬಂಗಾರದ ಚಮಕ್ ಚಮಕ್ ಅಂತ ಹೊಳೆಯುತ್ತದು ಬಂಗಾರ ಅಂತ 4 ಕೆಜಿ 93 ಗ್ರಾಮಗಳ ಬಂಗಾರದ್ದು ಆ ಒಂದು ಬಂಗಾರದ ಲೇಪನವನ್ನ ಇವತ್ತು ಮಾಡಿದೀವಿ. ಯಾಕಂದ್ರೆ 300 ವರ್ಷದ ಅದು, 350 ವರ್ಷದ ಕಳಸದು, ಇವತ್ತಿಂದಲ್ಲ ನಿನ್ನಿದಲ್ಲ ಮೊನ್ನಿದಲ್ಲ. ಹಿಂದೆ ನವಾಬರು ದಾಳಿ ಮಾಡಿದಾಗ ಆ ಕಳಸ ಕಳವು ಮಾಡ್ಬೇಕಂತ ಬಂದಿದ್ರಂತೆ. ಅದಕ್ಕದನ್ನ ಹತ್ತಿದ ಎಣ್ಣೆಯಾಗ ಹಾಕಿ ಎಲೆ ಹೋಗ್ಬಿಟ್ಟಿತ್ತಂತದು ಬಾಗಲಕೋಟೆಗೆ. ಬಾಗಲಕೋಟೆ ಒಬ್ರು ಹತ್ತಿ ಜಿಂದಾಗ ಆ ಹತ್ತಿ ಬಿಚ್ಚಿ ದಿಂಡು ಬಿಚ್ಚಿದಾಗ ಆ ಕಳಸ ಸಿಕ್ಕಿತ್ತಂತೆ. ಅವ್ರು ನಿನ್ನೆ ಬಂದು ಆ ಕುಟುಂಬ ಕೂಡ ಅವ್ರು ಸೇಡ್ಜರ್ ನಮ್ಮ ಇವರು ಸೇಟ್ ಅವರು ಜೀನ್ದಾಗ ಸಿಕ್ಕಿತ್ತಂತದು, ಅದು ದಿಣ್ಣೆ ಹತ್ತಿ ದಿಣ್ಣೆಯಾಗ. ಅದನ್ನ ಅವರು ಪಾಪ ಬಂದು ನಿನ್ನೆ ಅಭಿಷೇಕವನ್ನು ಸಲ್ಲಿಸಿ ಹೋದ್ರು. ಅದಕ್ಕೆ ಬಹಳ ವಿಶೇಷವಾದ ಒಂದು ರಥೋತ್ಸವ ನಾಳೆ ಕೂಡಲ ಸಂಗಮದಲ್ಲಿ ನಡೆಯುತ್ತೆ. ಅದಕ್ಕೆ ನಾನು ವಿನಂತಿ ಮಾಡ್ಕೋತೀನಿ, ತಾವೆಲ್ಲ ಬಂದು ಆ ಕಳಸವನ್ನು ನೋಡ್ಬೇಕು. ಯಾಕಂದ್ರೆ ಇತಿಹಾಸದಲ್ಲಿ ಯಾರೂ ಕೂಡ ಪ್ರಯತ್ನ ಮಾಡಿರಲಿಲ್ಲ ಅದಕ್ಕೆ ಲೇಪನ ಮಾಡಬೇಕು ಅಂತೇಳಿ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋದೆ, ನಮ್ಮ ಹತ್ರ ಬಂಗಾರ ಐತಿ, ನಮ್ಮ ಹತ್ರ ಎಲ್ಲ ಐತಿ, ನೀವು ಅನುಮೋದನೆ ಕೊಡಬೇಕು ಅಂದೆ. ನಮ್ಮ ಮುಖ್ಯಮಂತ್ರಿಗಳೇ ಚೇರ್ಮನ್ ಅದು ಪ್ರಾಧಿಕಾರಕ್ಕೆ. ಅವರು ಒಂದು ಕ್ಷಣ ಲೇಟ್ ಮಾಡಲಿಲ್ಲ ಪಾಪ ಮುಖ್ಯಮಂತ್ರಿಗಳು. ಅವ್ರ ಕಾಲು ಪೆಟ್ಟಾಗಿ ಮನ್ಯಾಗ ಬೆಡ್ರೂಮ್ನ್ಯಾಗ ಮಕ್ಕೊಂಡಿದ್ರು. ಕೂಡಲ ಸಂಗಪ್ಪನ ತೇರಿಗೆ ಬಂಗಾರದ ಲೇಪನ ಮಾಡ್ಬೇಕಂತಂದು ಇಮಿಡಿಯೇಟ್ ಆ ಪತ್ರದ ಮೇಲೆ ಅನುಮೋದನೆ ಅಂತ ಬರೆದು ಸ್ಯಾಂಕ್ಷನ್ ಮಾಡಿದಂತ ಪುಣ್ಯಾತ್ಮ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾನು ಇವತ್ತು ಹೇಳಬೇಕಾಗತ್ತೆ. ಯಾಕಂದ್ರೆ ಕೇವಲ ಒಂದು ತಿಂಗಳಲ್ಲಿ ಮಾಡಿವಿ ನಾವು ಅದು ಕೆಲಸ. ಒಂದು ತಿಂಗಳಲ್ಲಿ ಆ ಕಳಸ ಬಂಗಾರದ ಲೇಪನ ಮಾಡಿವಿ. ಅದಕ್ಕೆ ಅಂತ ಒಂದು ರಥೋತ್ಸವ ನಾಳೆ ನಡೀತಾ ಇದೆ ಕೂಡಲ ಸಂಘದಲ್ಲಿ. ತಾವೆಲ್ಲ ಅಲ್ಲಿ ಕೂಡ ಬಂದು ಆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಕಾರ್ಯಕ್ರಮ ತಡವಾಯ್ತು, ನಾನು ಹುಬ್ಳಿಗೆ ಹೋಗಿದ್ದೆ, ಬೇರೆ ಕಾರ್ಯಕ್ರಮ ಇತ್ತು, ಬರೋದು ನಂದು ಕೂಡ ತಡ ಆಯಿತು. ಯಾಕಂದ್ರೆ ಸಾಯಂಕಾಲ 6 ಗಂಟೆಗೆ ಬರಬೇಕಾಗಿತ್ತು ನಾವು. ತಡವಾದರೂ ಕೂಡ ತಾವು ಬಹಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಬರಮಾಡಿಕೊಂಡು ಪವಿತ್ರವಾದ ಕೂಡಲ ಸಂಗಮನಾಥನ ದರ್ಶನವನ್ನು ಕೊಡಿಸಿ ನಮಗೆಲ್ಲರಿಗೂ ಗೌರವ ಸತ್ಕಾರವನ್ನು ಮಾಡಿ ತಾವು ನಮಗೆ ಮತ್ತೆ ತಮ್ಮ ಶಕ್ತಿಯನ್ನು ಆ ಶಾಲ ಮುಖಾಂತರ ಆಶೀರ್ವಾದವನ್ನು ನೀಡಿದ್ದಕ್ಕೆ ನಾನು ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ತಮಗೆ ಅರ್ಪಿಸಿ, ಮತ್ತೊಮ್ಮೆ ತಾವು ಏನು ಬೇಡಿಕೆಗಳಿಟ್ಟಿರಿ ಆ ಎಲ್ಲ ಬೇಡಿಕೆಗಳನ್ನು ಖಂಡಿತವಾಗಿ ನಾವು ಈಡೇರಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ವಂದಿಸಿ ಈ ನೂತನವಾದ ಸಂಘವನ್ನು ಉದ್ಘಾಟನೆ ಮಾಡಿದಂಥ ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.